ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಒಂದು ವಿಶೇಷವಾದಂತ ಒಂದು ಮೋಟರ್ ಇದೆ, ಆಟೋಮೆಟಿಕ್ ಮಷಿನ್ ಮೋಟ್ರು. ಯಾಕಂದ್ರೆ ಈಗ ನೀರಿನಲ್ಲಿ ನಾವು ಮೋಟರ್ ಹಚ್ಚಿದ್ರೆ ನೀರು ಆ ಟ್ಯಾಂಕ್ ತುಂಬುವವರೆಗೆ ನಾವು ನಿಂತ್ಕೊಂಡು ಬಟನ್ ಆಫ್ ಮಾಡ್ಬೇಕಾಗತ್ತೆ. ಇಲ್ಲಿ ಒಂದು ಮಷಿನ್ ಇದೆ, ಆಟೋಮೆಟಿಕ್ ಮಷೀನು. ಟ್ಯಾಂಕ್ ಫುಲ್ ಆದ್ರೆ ಆಟೋಮೆಟಿಕ್ ಮಷಿನ್ ಬಂದ್ ಆಗುತ್ತೆ. ಅಂತ ಒಂದು ಮಷಿನ್ ಇದೆ, ನೋಡೋಣ ಬನ್ನಿ ಸರ್ ಯಾವ ರೀತಿ ಇದೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು MB Nandyal ಅಂತ ಹೇಳಿ sir.
Nemi Nandyal sir, MB Nandyal sir.
MB N sir, Nandyal.
Okay sir, ಈಗ ಈ ಮಷಿನ್ ಸರ್ ಏನಿದೆ, ಏನಿದು ಕೆಲಸ ಮಾಡ್ತೀವಿ ಸರ್, ಇದು ಯಾವ ರೀತಿ?
ಹಾ ಸರ್. ಸರಿ ಸರ್, ಇದು ಒಬ್ಬ ಮನುಷ್ಯ ಮಾಡುವಂತ ಕೆಲಸ ಅಟ್ಟು ತಾನ ಮಾಡ್ಕೋದತ್ರಿ ಸರ್.
ಸರ್
ಒಬ್ಬ ಮನುಷ್ಯರ ಸರ್ ಗ್ರೌಂಡ್ ಲೆವೆಲ್ ಟ್ಯಾಂಕ್ ಇರ್ತದ್ರಿ ಸರ್. ಅಲ್ಲಿದಿಂದ ಮ್ಯಾಲ ನಾವು ಸಿಂಟ್ಯಾಕ್ಸಿಗೆ ತುಂಬಬೇಕಾದಂತ ಮನುಷ್ಯ ಏನೈತಿ ಕೆಲಸ ಬಿಟ್ಟು ಅದನ್ನ ತುಂಬಬೇಕಾಗತ್ತ. ಯಾವಾಗ ನಳ ಬರ್ತಾವ ಯಾವಾಗ ಇಲ್ಲೋ ಅಂತ ತಕ್ಷಣ ಅದರಿಂದ ಅದಕ್ಕೆ ಟೈಮಿಂಗ್ ತೋರಿಸ್ಕೋಬೇಕಾಗತ್ರಿ.
ಹ್ಮ್
ಇದು ಏನೈತ್ರಿ ಆಟೋಮೆಟಿಕ್ ನೀರ್ ತುಂಬ್ಕೋದತ್ರಿ ಸರ್.
ಹ್ಮ್
ಕೆಳಗಿನ ಗ್ರೌಂಡ್ ಲೆವೆಲ್ದಾಗ ನಾವು 3 ಸೆನ್ಸರ್ ಬಿಡ್ತೀವ್ರಿ ಸರ್. ಈ ತರ 3 ಸೆನ್ಸರ್ ಬರ್ತಾವ್ರಿ.
ಸರಿ ಸರ್.
ಇದು ಕೆಳಗಿನ ಗ್ರೌಂಡ್ ಲೆವೆಲ್ ಈ ತರ ಬಿಡ್ತೀವ್ರಿ ಸರ್. ಇದು ಇಲ್ಲಿ ನೀರ ಫುಲ್ ಇದ್ರ ಆನ್ ಲೈಟ್ ಹತ್ತದ್ರಿ ಸರ್. ಇದು ಇಲ್ಲಿ ಆಯ್ತಂದ್ರ ನಮಗೆ ಇದು ಖಾಲಿ ಆತದ್ರಿ ಸರ್.
ಹ್ಮ್
ಈ ಮ್ಯಾಗಿಂದ ಉಪರ್ ಟ್ಯಾಂಕ್ ರೀ, ಇದು ಖಾಲಿ ಆತಂದ್ರ ಮೋಟರ್ ಆಟೋಮೆಟಿಕ್ ಆನ್ ಆಗತ್ರಿ ಸರ್. ಇಲ್ಲಿ ನೋಡ್ರಿ ಸರ್, ಮೋಟರ್ ಆನ್ ಆಯ್ತ್ರಿ.
ಹಾಂ ಸರ್. ಹ್ಮ್
ಈ ಮೋಟರ್ ಆನ್ ಆಯ್ತಂದ್ರ ಇದು ತುಂಬ್ಕೋದತ್ರಿ ಸರ್.
ಹ್ಮ್
ಇದು ತುಂಬ್ತಂದ್ರ ಇಲ್ಲಿ ನೋಡ್ರಿ, ಇದು ಮೋಟರ್ ಆಫ್ ಆಗತ್ರಿ ಸರ್. ಈಗ ಇದು ತುಂಬ್ತ್ರಿ ಸರ್, ಆಟೋಮೆಟಿಕ್ ಆಫ್ ಆಗತ್ರಿ ಸರ್.
ಆಟೋಮೆಟಿಕ್ ಆಫ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ನಮಗ ಟೈಮ್ ಉಳಿತೈತ್ರಿ ಸರ್. ಒಂದ ನೀರ್ ಮ್ಯಾಗಿನ ನೀರ್ ಬಿದ್ದ ಸೋರ್ತಿರ್ತಾವ್ರ, ಸುಳ್ಳು ಅಳಗಾಲ ಹಾಕಿರ್ತಾವ, ಅವ್ರ ಮನಿ ಮ್ಯಾಗ ಈ ಮ್ಯಾಗ ಬಿದ್ದೆ, ಇವ್ರ ಮನಿ ಮ್ಯಾಗ ಬಿದ್ದೆ, ಈ ತರ ಒಂದು ಪ್ರಾಬ್ಲಮ್ ಆಗ್ತಾರ.
ಹೌದು ಹ್ಮ್
ವಾಟರ್ ಸೇವ್ ಆಗತ್ರಿ. ಮತ್ ವಿತ್ ರೀ ಕೆಳಗಿಂದ ಮೋಟರ್ ನೀರ್ ಇರ್ಲಾರ್ದ ಗ್ರೌಂಡ್ ಲೆವೆಲ್ ಒಳಗ್ ನೀರ್ ಇರ್ಲಾರ್ದ ಮೋಟರ್ ತಿರ್ಗಂಗಿಲ್ಲ ರೀ.
ಹ್ಮ್ ಉಳಿತಾಯ
ಅದೊಂದು ಕರೆಂಟ್ ಬಿಲ್ ಉಳಿತಾಯ ಆಗತ್ರಿ. ಹಾ, ಮೋಟರ್ ಸುಡ್ತಾವ್ರಿ ಸರ್. ಈಗ ನೋಡ್ರಿ, ನೀವು ಬಟನ್ ಬಾಡ ಹೋಗ್ಬಿಟ್ರಿ ಅಂದ್ರ ಕೆಳಗ ನೀರ್ ಇರ್ಲಾರ್ದ ತಿರುಗಿ ತಿರುಗಿ ಮೋಟರ್ ಸುಡ್ತಾವ್ರಿ.
ಸುಡ್ತಾವ
ಇದು ನೀರ್ ಇಲ್ಲ ಅಂದ್ರೆ ಮೋಟರ್ ಆನ್ ಮಾಡ್ಬಿಡಂಗಿಲ್ಲ. ನೀರ್ ಇತ್ತಂದ್ರ ಅಷ್ಟೇ ಮೋಟರ್ ಆನ್ ಆಗತ್ರಿ ಸರ್. ಒಂದು ಟೈಮ್ ಉಳಿತಾಯ ಆಗತ್ರಿ, ಒಂದು ಕರೆಂಟ್ ಬಿಲ್ ಉಳಿತಾಯ ಆಗತ್ತೆ, ಒಂದು ನೀರ್ ಉಳಿತಾಯ ಆಗತ್ರಿ ಸರ್. ಇದರಿಂದ
ಸರ್ ಇದು ಕಾಸ್ಟ್ ಎಷ್ಟಾಗ್ಬೋದು ಸರ್ ಇದು ರೇಟ್?
ಇದು 4000 ರೂಪಾಯಿ ಐತ್ರಿ ಸರ್. ಈಗ ನಾವು 500 ರೂಪಾಯಿ ಡಿಸ್ಕೌಂಟ್ ಕೊಡಾಕತ್ತೀವ್ರಿ ಸರ್. ಇಲ್ಲಿ ಯಾರು ನಮಗೆ ಹೆಸರು ಬರೆಸಿ ಬುಕ್ ಮಾಡಿ ಹೋಗ್ತಾರ ಸರ್, ಅವ್ರಿಗೆ 500 ರೂಪಾಯಿ ಡಿಸ್ಕೌಂಟ್ ಕೊಡತ್ರಿ. ವಿತ್ ನಾವ ಹೋಗಿ ಫಿಟ್ಟಿಂಗ್ ಮಾಡ್ತೀವ್ರಿ, ಎಲ್ಲ ಫ್ರೀ ಇರ್ತದೆ ಸರ್ ಫಿಟ್ಟಿಂಗ್ ಚಾರ್ಜ್. ಇದು ನಮ್ಗೆ 1 ಫ್ಲೋರ್ ತನ ನಮ್ಗೆ ವೈರಿಂಗ್ ಎಲ್ಲ ಫ್ರೀ ಇರ್ತೈತ್ರಿ. 1 ಫ್ಲೋರ್ ದಾಟ್ತಂದ್ರ 1 ಫೀಟಿಗೆ 30 ರೂಪಾಯಿ ನಾವು ಚಾರ್ಜ್ ಮಾಡ್ತೀವ್ರಿ ಸರ್. ಇದು
ನಿಮ್
ಶಾಪ್ ಇಲ್ಲ ಸರ್, ಆಟೋಮೆಟಿಕ್ ನೀವು ಫೋನ್ ಮಾಡಿದ್ರೆ ನಾವು ಮನೆಗೆ ಬರ್ತೀವಿ ಸರ್. ಇಲ್ಲೇ Bagalkot sir, Malligere petrol pump opposite sir ನಮ್ಮ ಮನೆ ಐತ್ರಿ.
ನಿಮ್ಮ ಮೊಬೈಲ್
9916748845 sir. 9916748845 sir. Any time call ಮಾಡಿ ಸರ್, ಹೋಮ್ ಸರ್ವಿಸ್ ನಾವು ಕೊಡ್ತೀವಿ. ಓಕೆ ಸರ್, 1 ವರ್ಷ ವಾರಂಟಿ ಇರ್ತೈತ್ರಿ ಸರ್.
ಈಗ ಒಂದ್ ವರ್ಷ ವಾರಂಟಿ ಐತಿ ಇದಾಗ ಮಷೀನು. ಈಗಾಗಲೇ MB Nandyal ಅಲ್ಲ ಸರ್?
Nandyal ಸರ್.
ಹಾ, ಈ ಮಷೀನ್ ಬೇಕಾದ್ರೆ ಅವ್ರ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ.
ನಮಸ್ತೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ನಾವು ಎಲ್ಲ ವಿಡಿಯೋ ಮಾಡುವಂಥ ನಿಮಗೆ ವಿಡಿಯೋಗಳ ನೋಟಿಫಿಕೇಷನ್ ಬರ್ತವೆ. ಅದೇ ರೀತಿ ಕೂಡ ನೀವು ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಒಂದು ವಿಡಿಯೋ ಮಾಡೋಕೆ ನಮ್ಗೆ ಪ್ರೋತ್ಸಾಹ ಸಿಗ್ತೈತೆ ಅಂತ ಹೇಳ್ತೀನಿ.